ಹೆಸ್ಕಾಂ ಸಿಬ್ಬಂದಿಗಳು ಏಕಾಏಕಿಯಾಗಿ ಹಳ್ಳಿಗಳ ಮೇಲೆ ದಾಳಿ ಮಾಡಿದ್ದಾರೆ. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದಂಥ ಶ್ರೀ ಡಿ ನಾಯಕ್, ಎಇ ಸಿಂದಗಿ ಹಾಗೂ ಆಲ್ಮೇಲ್ ಗ್ರಾಮೀಣ ಶಾಖೆಯ ಶಾಖಾಧಿಕಾರಿಗಳಾದಂಥ ಎಚ್.ಎಂ. ಮುಲ್ಲಾರವರ ಆದೇಶದ ಮೇರೆಗೆ ರಾಂಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಗ್ರಾಮಗಳ ಮೇಲೆ ಬೆನಕೊಟಗಿ ಮತ್ತು ಬೆನಕೊಟಗಿ ತಾಂಡ ಗ್ರಾಮಗಳ ಮೇಲೆ ಅನಧಿಕೃತವಾಗಿ ಮನೆಗಳ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿ ಮನೆಯ ಸರ್ವಿಸ್ ವೈರ್, ನೀರಿನ ಮೋಟಾರ್, ಹೀಟರ್ ಮತ್ತು ಗೃಹ ಬಳಕೆಯ ಇತ್ಯಾದಿ ವಸ್ತುಗಳ ವಶಪಡಿಸಿಕೊಂಡ್ರು. ವಿದ್ಯುತ್ ಗ್ರಾಹಕರಿಗೆ ತಿಳಿಸಲಾಯಿತು. ಪ್ರತಿಯೊಬ್ಬರು ಕೂಡ ಮನೆಯ ವಿದ್ಯುತ್ ಪರವಾನಗಿ ಪಡೆದುಕೊಂಡು ವಿದ್ಯುತ್ ಅನ್ನು ಉಪಯೋಗಿಸಬೇಕು ಅಂತ ಹೇಳಿದ್ರು. ಯಾರು ಕೂಡ ಕಳ್ಳತನ ಮಾಡಬಾರದು. ಕಳ್ಳತನ ಮಾಡಿದ್ರೆ ದಂಡವಿರುತ್ತದೆ ಹಾಗೂ ಜೈಲು ವಾಸವಿರುತ್ತದೆ. ಹೀಗಾಗಿ ಎಲ್ಲರೂ ಕೂಡ ಪರವಾನಗಿ ಪಡೆದುಕೊಂಡೇ ಬಳಕೆ ಮಾಡಬೇಕು. ಊರಿನ ಎಲ್ಲ ವಿದ್ಯುತ್ ಗ್ರಾಹಕರಿಗೆ ಊರಿನಲ್ಲಿ ಲೈನ್ಮ್ಯಾನ್ ಗಳಾದಂತಹ ಹೈದರ್ ಚಟರ್ಕಿರವರು ಮಾತನಾಡಿ ತಿಳಿ ಹೇಳಿದ್ರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಆಲ್ಮೇಲ ಶಾಖೆಯ ಲೈನ್ಮ್ಯಾನ್ ರಾದಂತಹ ಹೈದರ್ ಚಟರ್ಕಿ, ಎಂಡಿ ಪೂಜಾರಿ, ಜಿಎಂ ಶಿರೂರ್, ಚಂದ್ರ ಪೂಜಾರಿ, ಆಶಾದುಲ್ಲಾ ಮತ್ತು ಕಮತಗಿ, ರಾಜು ಮೋಟರ್ಗಿ ಮತ್ತು ಮೋರಟ್ಗಿ, ಸದಾಶಿವ್ ದಳವಾಯಿ, ಸಂದೀಪ್ ದೊಡ್ಮನಿ, ಕಾಶಿಂ ದೇವರ್ಮನಿ ಮತ್ತು ಎಲ್ಲ ಲೈನ್ಮ್ಯಾನ್ಗಳು, ಜಿವಿಪಿ ಅಶೋಕ್ ಪೂಜಾರಿ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರು. ವರದಿ ಶಂಕರಗೌಡ್ ಹಚಡರ್.
ಅಣ್ಣ, ನಾನೇ ಕೊಟ್ಟೆ ಅಣ್ಣ ಡಾಕ್ಯುಮೆಂಟ್ಸ್ ಎಲ್ಲ.
ಹಂಗಿಲ್ರಿ, ಯಾರ್ದು ರೊಕ್ಕ ರೊಕ್ಕ ರೀ?
ಹಾ?
ರೊಕ್ಕ ಇಟ್ಕೊಟ್ರಿ. ಡಾಕ್ಯುಮೆಂಟ್ಸ್ ಡಿಪಾರ್ಟ್ಮೆಂಟ್ ಕೊಟ್ರಿ, ಡಿಪಾರ್ಟ್ಮೆಂಟ್ ಅದಲ್ಲ ನಮ್ ಕಾಂಟ್ರಾಕ್ಟ್ ಬೇಸ್ ರೊಕ್ಕ ಡಾಕ್ಯುಮೆಂಟ್ಸ್ ಕೊಟ್ರೆ ಬಿಡ್ತೀನಿ.
ಬಿಡಿ ಅಂದ್ರ ಅವ.
ನಮ್ದಾಗ ಹೊಡಿತೀರಿ ಎಲ್ಲ.
ಡಬ್ಬು ಒಯ್ದಾರಂತೆ, ಬೇಕಲ್ಲ.
ಹಾ, ತೊಂಬ ತೊಂಬ ತೊಂಬ, ಏತ್ ಏತ್ ತೊಂಬ.
ಏನದು?
ಏತ್ ಒಟ್ಟು ಕಡಿಗಿಡು.
ಏ ಒಟ್ಟ.
ರೊಕ್ಕ ಏ ಅಣ್ಣ, ಲಕ್ಷ ಕೊಟ್ಟು ಕೊಡ್ತೈತೆ ನಂದು ತಗೊಂಡು ಮತ್ತೆ ನನಗೆ ಮಾತಾಡ್ತಿದ್ದಿ. ಏ ಲೋಕ ಸಂಬಂಧ ನೀ ಮನ್ಯಾಗ ಯಾವುದೇ ಇರ್ಲಾಕ ಯಾವ ತಗೊಳವ್ನೇ ನಾ ತಗೊಳವ್ನೆ ನಾ ತಗೊಳವ್ನೆ. ಏ ಮಾಡು, ಕಂಪ್ಲೇಂಟ್ ಮಾಡು. ಏ ಏ ಬಿಸ್ತಿಲ್ಲ, ಏ ಬಿಸ್ತಿಲ್ಲ, ಬಿತ್ತು ಬಿತ್ತು.
20 ವರ್ಷ ಗಂಟೆ ಸುಮ್ ಕೂತೆ ತಗೊಂಡೆ ನಮ್ಗೆ.
ಏಯ್ ಚಂದ್ರ, ಏ ಚಂದ್ರ, ಏ ಚಂದ್ರ, ತೆಗಿಯೋದು ತೆಗಿ, ಮೋಟ್ರ್ ತೆಗಿ.
ಇಲ್ಲಿ ಕೇಳು.
ಏಯ್, ಆ ಮನಿದಿಂದ ಯಾಕೆ ತಂದ್ಯೋ?
ಇಂದು ಬೆನಕೋಟಗಿ ತಾಂಡ ಮತ್ತು ಬೆನಕೋಟಗಿ ಇವರನ್ನ ನಾವು ನಮ್ಮ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ VC meeting ಮುಖಾಂತರ ಈ ಅವರು ಹೇಳಿದ ಅವರ ಆಜ್ಞೆ ಪ್ರಕಾರ ಇವತ್ತು ನಾವು ಎಲ್ಲರೂ ನಮ್ಮ ಇಡೀ ಎಲ್ಲ ಸಿಬ್ಬಂದಿಗಳು ಸೇರಿ ಇವತ್ತು ಏನದು ಬೆನಕೋಟಿಗೆ ರಾಂಪುರ ಪಂಚಾಯತಿಯಲ್ಲಿ ಬರ್ತಕ್ಕಂಥ ರಾಂಪುರ ಬೆನಕೋಟಿಗೆ ತಾಂಡನ ಇವತ್ತು ಫುಲ್ ಯಾರು ಏನು ಅನಧಿಕೃತವಾಗಿ ಇರ್ತಕ್ಕಂಥ ವಯರ ಹುಕ್ಕುಗಳನ್ನು ಯಾರು ಮೀಟರ್ ಇರ್ಲಾರ್ದ ಡೈರೆಕ್ಟ್ ಆಗಿ ಹೊಡಿತಿರ್ತಾರ ಅಂಥವ್ರೆಲ್ಲ ನಾವು ವೈರ್ಗಳನ್ನೆಲ್ಲ ಕತ್ತರಿಸೀವ್ರಿ. ದಯವಿಟ್ಟು ಎಲ್ಲ ಗ್ರಾಹಕರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಏನದ ನೀವು ಎಸ್ಕಾಮ್ನಿಂದ ವಿದ್ಯುತ್ ಪರವಾನಗಿ ಪಡೆದುಕೊಂಡು ಏನದ ನೀವೆಲ್ಲರೂ ಸಂಪರ್ಕವನ್ನು ಪಡೆದುಕೊಂಡ್ರೆ ಅಂತ ಹೇಳಿ ಈ ಮೂಲಕ ತಮಗೆಲ್ಲರಿಗೂ ಕೇಳ್ಕೊತಾ ಇದ್ದೀನಿ.
ಹಳೆ ಮನೆ ಅದ, ಹೊಸ ಮನೆ ಅದ. ಇಲ್ಲ, ನಿಮ್ಮ ಮನೆ ನಾವು ಯಾವ್ದು ಸರ್ವೆ ಮಾಡಕ್ ಬಂದೇವನು? ನಮ್ ಕರೆಂಟ್ ವೈರ್ ಹಾಕೊಂಡ್ರೆ ಕಟ್ ಮಾಡಕ್ ಬಂದೇವಿ. ಹಳೆ ಮನೆ ಅದ, ಹೊಸ ಮನೆ ಅದ. ಕರೆಂಟ್ ಕಳು ಮಾಡತ್ತಾರ ಮಾಡ್ಕೆ ಏನ ಮನೆ ಮಾಡ್ತಾರೆ?
ಸುಮ್ ಕುಂದ್ರೋಕಿ ಮಂದಿ ಆಟ ಆಡಕ್ ಬಂದಿ ನಾನು.
ಹೊಸ ಮನೆ ಅದ, ಹಳೆ ಮನೆ ಅದ.
ಅವ್ರ ಮುಂದೆ ಹೇಳ್ತಾರೆ, ಭಾಳ ವರ್ಷ ಆಯ್ತು.